Udupi ಜಿಲ್ಲೆ ಬೈಂದೂರು ತಾಲೂಕಿನ ಸಾಲ್ಬುಡದ ನೆರೆಯ ಚಿತ್ರಣವನ್ನು ತೋರಿಸ್ತಾ ಹೋಗ್ತಾ ಇದ್ದೇವೆ. ನಾವು ರಸ್ತೆಯ ಮೇಲೆ ಹೋಗ್ತಾ ಇದ್ದೇವೆ, ಅಂದರೆ ಕಾಂಕ್ರೀಟ್ ರಸ್ತೆಯ ಮೇಲೆ, ಆದರೆ ದೋಣಿಯನ್ನು ಬಳಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾವು ನೋಡ್ಬೋದು, ಇದು ಜನವಸತಿ ಪ್ರದೇಶ. ಇಲ್ಲಿ ಲೇಔಟ್ ಥರದ ಮನೆಯ ಕಂಪೌಂಡ್ಗಳಿದೆ. ಅದರ ಜೊತೆಗೆ ಸಾಲು ಸಾಲು ವಿದ್ಯುತ್ ಕಂಬಗಳನ್ನು ಹಾಕಿರುವುದು ಅದು ರಸ್ತೆ ಮತ್ತು ಗದ್ದೆಯ ಪಕ್ಕದಲ್ಲಿ. ಇಲ್ಲಿ ಈ ಥರದ ನೆರೆಯ ನೀರು ತುಂಬಿಕೊಂಡಿರೋದ್ರಿಂದ ಜನ ದೋಣಿಯನ್ನು ಬಳಸಿಕೊಂಡು ಓಡಾಡುವಂತಹ ಪರಿಸ್ಥಿತಿಯನ್ನ ನಿರ್ಮಾಣ ಆಗಿದೆ. ನಾಗಬನ ಇರ್ಬೋದು, ಗದ್ದೆ, ತೋಟ, ಮನೆಗಳು ಎಲ್ಲವೂ ಕೂಡ ಜಲಾವೃತ ಆಗಿದೆ. ಈ ಭಾಗದಲ್ಲಿ 100ಕ್ಕಿಂತ ಹೆಚ್ಚಿನ ಮನೆಗಳಿದೆ. ಏಕಾಏಕಿ ಮಳೆಯ ಪ್ರಮಾಣ ಹೆಚ್ಚಾಗಿರೋದ್ರಿಂದ ಹೊಳೆ ಹರಿದು ಜನವಸತಿ ಪ್ರದೇಶಕ್ಕೆ ಬಂದಿದೆ. ಜನರು ಗದ್ದೆಯಲ್ಲಿ ಮತ್ತು ರಸ್ತೆಯಲ್ಲಿ ಓಡಾಡೋದಕ್ಕೆ ದೋಣಿಯನ್ನು ಬಳಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪ್ರತಿ ದಿವಸ ಪೂಜೆ ಮಾಡುವ ನಾಗನ ಗುಡಿ, ಮನೆ, ಓಡಾಡುವಂತಹ ಎಲ್ಲ ಜಾಗಗಳಲ್ಲೂ ಕೂಡ ನೀರು ತುಂಬಿಕೊಂಡಿರುವಂಥದ್ದು. ಪ್ರತಿ ವರ್ಷ ಇಲ್ಲೊಂದು ನೆರೆ ಬಂದೇ ಬರ್ತದೆ ಅನ್ನುವಂಥದ್ದು. ಯಾಕಂದರೆ ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ವಿಪರೀತ ಮಳೆ ಮತ್ತು ಸಮುದ್ರದಲ್ಲಿ ಕಡಲಿನ ಅಬ್ಬರ ಹೆಚ್ಚಾದಾಗ ನದಿಯ ಮತ್ತು ತೊರೆಯ ನೀರು ಸರಾಗವಾಗಿ ಹರ್ಕೊಂಡು ಹೋಗೋದಿಲ್ಲ. ಹಾಗಾಗಿ ಸಮಸ್ಯೆ ಆಗಿದೆ. ನಾವು ನೋಡ್ಬೋದು, ಈ ಭಾಗದಲ್ಲಿ ಹೊಳೆ ಹರಿತಾ ಇದೆ. ಯಾವುದು ಹೊಳೆ, ಯಾವುದು ಜನವಸತಿ ಪ್ರದೇಶ, ಯಾವುದು ಗದ್ದೆ ಅಂತ ಹೇಳಿ ಮಾರ್ಕ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಒಂದೇ ಥರ ಆಗಿದೆ. 3 ಸ್ಟೆಪ್ನಲ್ಲಿ ಇಲ್ಲಿ ನೆರೆ ಬರ್ತದೆ ಅನ್ನುವಂಥದ್ದು. ಈಗ ಫಸ್ಟ್ ಸ್ಟೆಪ್ ಬಂದಿದೆ, ಕಡಿಮೆ ಆಗುವಂಥ ಎಲ್ಲ ಲಕ್ಷಣಗಳು ಕಂಡು ಬರ್ತಾ ಇದೆ. ಯಾಕಂದರೆ ಒಂದು ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ಮಳೆ ಕಮ್ಮಿ ಆಗಿದೆ ಮತ್ತು ಈ ಭಾಗದಲ್ಲೂ ಕೂಡ ಗಾಳಿಯ ಒತ್ತಡ ಕಮ್ಮಿ ಆಗಿರೋದ್ರಿಂದ ಸ್ಥಳೀಯ ನಿವಾಸಿ ಇಲ್ಲಿ ಹೇಳುವ ಪ್ರಕಾರ ಜನ ಬರಲಿಕ್ಕೆ ಕೇಳ್ತಾ ಇಲ್ಲ ಅನ್ನುವಂಥದ್ದು. ಅಲ್ಲಿಂದ ಬಿಟ್ಟು, ಯಾಕಂದರೆ ಅಲ್ಲಿ ದನಕರು ಇದೆ, ಜನ ಬರೋದಿಲ್ಲ ಅನ್ನುವಂಥದ್ದು.
ಅವ್ರ ಹತ್ರ ಕೇಳಿ ಸರ್, ನನಗೆ ಗೊತ್ತಿಲ್ಲ ಸರ್, ನನಗೆ ಗೊತ್ತಿಲ್ಲ ಸರ್.
ಎಷ್ಟು ಮನೆ ಇದೆ ಅಲ್ಲಿ ಆ ಭಾಗದಲ್ಲಿ?
ಇಲ್ಲಿ ಒಂದು 100 ಮನೆ ಇದೆ. ಮತ್ತು ದಿನಾಲು ಹಾಲು ತಗೊಂಡೋಗ್ತಾರೆ, ಶಾಲೆ ಹೋಗಲಿಕ್ಕೆ ಮಕ್ಕಳು ಬರ್ತದೆ. ಈಗ ನೀರು ಇನ್ನೂ ಬರ್ಬೋದು ಜಾಸ್ತಿ. ಮತ್ತು ಬಾವಿ ಎಲ್ಲ ತುಂಬಿದೆ, ಕುಡಿಲಿಕ್ಕೆ ನೀರಿಲ್ಲ. ಇಲ್ಲಿ ನಾಗಬನ ಅದು ಫುಲ್ಲಾಗಿದೆ. ಮತ್ತು ಮನೆಯಲ್ಲಿ ವಯಸ್ಸಾದವರಿದ್ದಾರೆ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಲಿಕ್ಕೆ ವ್ಯವಸ್ಥೆ ಇಲ್ಲ. ವರ್ಷಕ್ಕೂ ಇವರು ಬಂದು ಹೇಳೋದಿಷ್ಟೇ, ಮಾಡಿಕೊಡ್ತೇವೆ ಮಾಡಿಕೊಡ್ತೇವೆ, ಇನ್ನೂವರೆಗೂ ಮಾಡಲಿಲ್ಲ ಅಂತ. ರೋಡು ಮತ್ತು ಹೈಟ್ ಮಾಡಿದರೆ ಮಾತ್ರ ಏನಾದರೂ ಹೋಗ್ಲಿಕ್ಕಾಗುತ್ತೆ. ಈಗ ಬ್ರಿಡ್ಜಲ್ಲಿ ಟ್ರ್ಯಾಕ್ಟ್ರು ಅದು ಇದೆಲ್ಲ ಸುಮಾರು ಲಕ್ಷಗಟ್ಟಲೆ ಇದು ಐಟಮ್ ಎಲ್ಲ ಅಲ್ಲಿಟ್ಟಿದ್ದಾರೆ, ಅದೊಂಚೂರು ತರಲಿಕ್ಕಾಗೋದಿಲ್ಲ, ಹೈಟಲ್ಲಿ ಇಟ್ಟಿದ್ದಾರೆ. ಸಮಸ್ಯೆ ಸುಮಾರು ಉಂಟು. ಸಮಸ್ಯೆ ಬಂದವರು ಹೇಳಿ ಹೋಗ್ತಾರೆ ಬಿಟ್ಟರೆ ಮತ್ತೇನು ಮಾಡಲಿ ಸ್ಟೋರಿ ಮಾಡಲಿಲ್ಲ ಅಷ್ಟೇ. ಫಾರೂಕ್ ಅಂತೇಳಿ.
ಸ್ಥಳೀಯರು ಹೇಳುವ ಪ್ರಕಾರ ರಸ್ತೆಯನ್ನ ಎತ್ತರ ಮಾಡೋದು ಬಿಟ್ಟರೆ ಇದಕ್ಕೆ ಬೇರೆ ದಾರಿ ಇಲ್ಲ. ನದಿಗೆ ಯಾವುದೇ ತಡೆಗೋಡೆಯನ್ನು ಕಟ್ಟಬೇಕು ಅಂತ ಮೊದಲು ಜನ ಹೇಳ್ತಾ ಇದ್ರು, ಆದರೆ ಅದು ಸಾಧ್ಯ ಇಲ್ಲ. ಯಾಕಂದರೆ ಯಾವುದೇ ಮಟ್ಟದ ನೀರಿನ ಮಟ್ಟ ಹೆಚ್ಚಾಗ್ತದೆ. ಹಾಗಾಗಿ ತಹಶೀಲ್ದಾರರು ಮತ್ತು ಜಿಲ್ಲಾಡಳಿತ ಇದಕ್ಕೊಂದು ಸೂಕ್ತ ಪರಿಹಾರ, ಅಂದರೆ ರಸ್ತೆಯನ್ನು ಎತ್ತರ ಮಾಡಿಕೊಡಿ ಅನ್ನುವಂಥ ಒಂದೇ ಒಂದು ಬೇಡಿಕೆಯನ್ನು ಈ ಗ್ರಾಮದ ಜನ ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಚೇತನ್ ಜೊತೆ ದೀಪಕ್ ಜೈನ್, Public TV, Udupi.